ಎಲ್ಲರಿಗೂ ನಮಸ್ಕಾರ. ಸೆಪ್ಟೆಂಬರ್ 7ರಂದು ಅಂದರೆ ಇಂದು ಭಾನುವಾರ ಖಗ್ರಾಸ ಚಂದ್ರಗ್ರಹಣ ಗೋಚರವಾಗುತ್ತಿದೆ. ಇದು ಭಾರತದಲ್ಲೂ ಸಹ ಗೋಚರವಾಗುತ್ತದೆ. ಈ ನಾಲ್ಕು ರಾಶಿಗಳಿಗೆ ಅದೃಷ್ಟ ಬರುತ್ತದೆ ಹಾಗೂ ನಾಲ್ಕು ರಾಶಿಗಳಿಗೆ ಸಂಕಷ್ಟ ಬರುತ್ತದೆ. ಆ ರಾಶಿಗಳು ಯಾವುವು ಎಂದು ತಿಳಿದುಕೊಳ್ಳೋಣ. ಈ ಖಗ್ರಾಸ ಚಂದ್ರಗ್ರಹಣವು ರಾತ್ರಿ 9:55ಕ್ಕೆ ಪ್ರಾರಂಭವಾಗುತ್ತದೆ. ಮಧ್ಯರಾತ್ರಿ 1:25ಕ್ಕೆ ಮುಕ್ತಾಯವಾಗುತ್ತದೆ. ಈ ಗ್ರಹಣವು ಶತಭಿಷ ನಕ್ಷತ್ರದಲ್ಲಿ ಹುಟ್ಟುತ್ತಾ ಇರುವುದರಿಂದ ಈ ರಾಶಿಗಳಿಗೆ ನತದೃಷ್ಟ ಸಮಯವು ಇರುತ್ತದೆ. ಅವು ಯಾವ ರಾಶಿ ಅಂದರೆ ಕುಂಭ, ವೃಶ್ಚಿಕ, ಕಟಕ, ಮೀನ ಈ ರಾಶಿಯವರಿಗೆ ನತದೃಷ್ಟ ಫಲ ಇರುತ್ತದೆ. ಮಕರ, ಸಿಂಹ, ತುಲ, ಮಿಥುನ ರಾಶಿಯವರಿಗೆ ಮಿಶ್ರ ಫಲ ಇರುತ್ತದೆ. ಮೇಷ, ಕನ್ಯಾ, ವೃಷಭ, ಧನುಷು ಈ ರಾಶಿಯವರಿಗೆ ಅತ್ಯಂತ ಶುಭ ಫಲವಿರುತ್ತದೆ.